ಕನಕದಾಸರು ಕೀರ್ತನೆಗಳನ್ನಷ್ಟೇ ಅಲ್ಲದೆ ಕಾವ್ಯ, ಮಹಾಕಾವ್ಯ, ಮುಂಡಿಗೆಗಳನ್ನೂ ಬರೆದಿದ್ದಾರೆ ಅಲ್ಲವೇ? ಹೀಗಾಗಿ ಅವರು ಕೀರ್ತನೆಗಳ ದೃಷ್ಟಿಯಿಂದ ಕೀರ್ತನಾಕಾರರಾಗಿಯೂ ಕಾವ್ಯಗಳ ದೃಷ್ಟಿಯಿಂದ ಕವಿಯಾಗಿಯೂ ನಮಗೆ ಕಂಡುಬರುತ್ತಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತಿಸಾರ, ಕೀರ್ತನೆ ಹಾಗೂ ಮುಂಡಿಗೆಗಳು ಕನಕದಾಸರಿಂದ ರಚಿತವಾದ ಕೃತಿಗಳು. ಕಾಗಿನೆಲೆಯಾದಿ ಕೇಶವ ಎಂಬುದು ಇವರ ಕೀರ್ತನೆಗಳ ಅಂಕಿತ. ಕನಕದಾಸರು ಪ್ರಕೃತ ರಾಮಧಾನ್ಯ ಚರಿತ್ರೆಯ ಕವಿಯಾಗಿದ್ದಾರೆ. ಕನಕದಾಸರಿಂದ ರಚಿತವಾದ ಒಂದು ಪುಟ್ಟ ವಿಡಂಬನಾ ಕಾವ್ಯವೇ ರಾಮಧಾನ್ಯ ಚರಿತ್ರೆ. ರಾಗಿ ಅಂದರೆ ನರೆದಲಗ ಹಾಗೂ ಭತ್ತ ವ್ರೀಹಿಗ ಇವರಿಬ್ಬರ ನಡುವೆ ಯಾರು ಹೆಚ್ಚು ಯಾರು ಕಡಿಮೆ ಎಂಬ ಜಗಳವು ಉದ್ಭವಿಸಲಾಗಿ ರಾಮನು ಇವರಿಬ್ಬರ ವ್ಯಾಜ್ಯವನ್ನು ಪರಿಹರಿಸಿ ನೆರೆದಲಗವೇ ಉತ್ತಮವೆಂದು ಸಾರಿ ತೀರ್ಪನ್ನು ನೀಡುವುದು ಇಲ್ಲಿನ ಕಥಾಹಂದರ. ಹಾಗಾದರೆ ಈ ರಾಮಧಾನ್ಯ ಚರಿತ್ರೆಯ ಕಥೆಯಾದರೂ ಏನು? ಧಾನ್ಯಗಳಲ್ಲಿ ಶ್ರೇಷ್ಠವಾದ ರಾಗಿಯ ಉತ್ತಮತೆಯಾದರೂ ಏನು? ಶ್ರೀರಾಮಚಂದ್ರ ಪ್ರಭುಗಳು ನರೆದಲಗ ಅಂತ ಕರೆತಿದ್ದ ರಾಗಿಗೆ ರಾಗಿ ಅಂತ ಹೆಸರನ್ನ ಏತಕ್ಕಾಗಿ ನೀಡಿದ್ರು? ಈ ಎಲ್ಲ ವಿಷಯವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ರಾವಣನನ್ನು ಸಂಹರಿಸಿದ ನಂತರ ರಾಮನು ಸೀತೆ, ಲಕ್ಷ್ಮಣ, ವಿಭೀಷಣ, ಹನುಮಂತ ಮುಂತಾದವರೊಂದಿಗೆ ಅಯೋಧ್ಯೆಗೆ ಮರಳುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಮುನಿಗಳೆಲ್ಲರೂ ಇವರಿಗೆ ವಿವಿಧವಾದ ಭಕ್ಷ್ಯ ಭೋಜನಗಳ ಔತಣವೊಂದನ್ನು ಏರ್ಪಡಿಸಿರುತ್ತಾರೆ. ಆಗ ಅವರಲ್ಲಿ ಸಹಜವಾಗಿ ಧಾನ್ಯಗಳಲ್ಲಿ ಯಾವುದು ಶ್ರೇಷ್ಠ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಈ ಪ್ರಶ್ನೆಯೇ ರಾಮಧಾನ್ಯ ಚರಿತ್ರೆಯ ಕಥಾಮೂಲ. ಇಲ್ಲಿಂದಲೇ ಭತ್ತ ಹಾಗೂ ರಾಗಿಯ ನಡುವೆ ಜಗಳವು ಏರ್ಪಡುವುದು. ಅವರಿಬ್ಬರ ನಡುವೆ ಜಗಳವಿನ ನಿವಾರಿಸಿ ನ್ಯಾಯವನ್ನ ಹೇಳಲೆಂದು ರಾಮನು ಅವರಿಬ್ಬರನ್ನೂ ಆರು ತಿಂಗಳುಗಳ ಕಾಲ ಬಂಧನದಲ್ಲಿ ಇರಿಸುವಂತೆ ಹೇಳ್ತಾರೆ. ಆರು ತಿಂಗಳುಗಳ ನಂತರ ಇವರಿಬ್ಬರನ್ನೂ ಸಭೆಗೆ ಪುನಃ ಕರೆಸಲಾಗಿ ಆ ವೇಳೆಗೆ ಭತ್ತವು ಸೊರಗಿ ಟೊಂಕ ಮುರಿದು ಬಿದ್ದರೆ ರಾಗಿಯು ಯಾವ ಕ್ಲೇಶಕ್ಕೂ ಒಳಗಾಗದೆ ಗಟ್ಟಿಯಾಗಿ ನಿಲ್ಲುತ್ತದೆ. ಕೊನೆಗೆ ಆರು ತಿಂಗಳುಗಳು ನಂತರವೂ ಸ್ವಲ್ಪವೂ ಕಾಂತಿಗುಂದದ ರಾಗಿಗೆ ರಾಮನ ಸಭೆಯಲ್ಲಿ ಶ್ರೇಷ್ಠತೆಯ ಪಟ್ಟ ದೊರೆಯುತ್ತದೆ. ಇಡೀ ಸಭೆಯು ರಾಗಿಯನ್ನ ಮೆಚ್ಚಿ ಕೊಂಡಾಡಿ ಹಾರೈಸುತ್ತದೆ.
ರಾಗಿಗೆ ಶ್ರೀರಾಮಚಂದ್ರ ಪ್ರಭುವು ರಾಮನ ಹೆಸರಿನ ರಾಘವ ಎಂಬ ಅಂಶದಿಂದ ರಾಗಿ ಅಂತ ನಾಮಕರಣವನ್ನು ಮಾಡ್ತಾರೆ. ಅಂದಿನಿಂದ ನರದಲಗ ಎಂದು ಹೆಸರಾಗಿದ್ದ ಈ ಒಂದು ಧಾನ್ಯವು ರಾಗಿ ಅಂತಾನೆ ಪ್ರಸಿದ್ಧವನ್ನು ಪಡೀತದೆ. ಈ ಕಥೆಯ ಒಂದು ಸಾರಾಂಶವಾದರೂ ಏನು, ಈ ಕಥೆಯಿಂದ ನಮಗೆ ತಿಳಿದುಕೊಳ್ಳಬಹುದಾದ ಒಂದು ಮಾಹಿತಿಯಾದರೂ ಏನು ಅಂತ ನೋಡೋಕೋದ್ರೆ, ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕವಾದ ಸೌಂದರ್ಯವು ಬಹಳ ಮುಖ್ಯ ಅಲ್ಲವೇ? ರಾಗಿಯೂ ಕೂಡ ಹಾಗೆಯೇ. ರಾಗಿ ಮತ್ತು ಭತ್ತ ಎರಡರ ನಡುವೆ ರಾಗಿಯು ಕಪ್ಪಾಗಿದ್ದರೂ ಚಿಕ್ಕದಾಗಿದ್ದರೂ ಅದರ ಶಕ್ತಿ ಸದೃಢತೆ ಬಹಳ ಮುಖ್ಯವಾದದ್ದು. ಭತ್ತವು ಬಿಳುಪಾಗಿದ್ದರೂ, ನೋಡಲು ಸುಂದರವಾಗಿದ್ದರೂ, ತಿನ್ನಲು ರುಚಿಯಾಗಿದ್ದರೂ ಅದನ್ನು ಅತಿಯಾದ ಸೇವನೆಯಿಂದ ಆರೋಗ್ಯಕ್ಕೆ ಬಹಳ ಹಾನಿಕಾರಕ. ಹೀಗೆ ಮನುಷ್ಯನ ಒಂದು ಜೀವನದಲ್ಲೂ ಸಹ ಈ ಒಂದು ಅಂಶವನ್ನು ಅಳವಡಿಸಿಕೊಳ್ಳಬೇಕು. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಈ ಒಂದು ಕಥೆಯ ಮೂಲಕ ನಮಗೆ ತಿಳಿದು ಬರುವಂತಹ ಅಂಶವಾಗಿದೆ. ಕನಕದಾಸರಿಂದ ನಮಗೆ ಈ ರಾಗಿ ಮತ್ತು ಭತ್ತದಿಂದ ಈ ಒಂದು ಮಾಹಿತಿ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಗಿಗೆ ಹೇಗೆ ಮಹತ್ವವಾದ ಒಂದು ಅಂಶ ದೊರೆಯಿತು ಅಂತ, ರಾಘವನಿಂದ ರಾಗಿ ಅಂತ ಹೆಸರನ್ನು ಹೇಗೆ ಪಡ್ಕೊಂತು ಅಂತ. ಇದು ರಾಗಿ ಮತ್ತು ಭತ್ತದ ಕಥೆ.